ಪ್ರೀತಿಯ ವಿದ್ಯಾರ್ಥಿಗಳೇ, ದಾವಣಗೆರೆ ವಿಶ್ವವಿದ್ಯಾಲಯದ ಪದವಿ ಅಧ್ಯಯನದಲ್ಲಿ ಮೊದಲ ಸೆಮಿಸ್ಟರ್ನಲ್ಲಿ ಇಟ್ಟಿರ್ತಕ್ಕಂತಹ ಕನ್ನಡ ಪಠ್ಯ ಯಾವುದು ಅಂತಂದರೆ ಕನ್ನಡ ಸಂಸ್ಕೃತಿ ಅಂತೇಳಿ ಕರಿತೀವಿ. ಈ ಕನ್ನಡ ಸಂಸ್ಕೃತಿ ಅಂತಕ್ಕಂಥದ್ದು 2016ರಿಂದ ಪಠ್ಯವಾಗಿ ಮೊದಲ ಸೆಮಿಸ್ಟರ್ಗೆ ಅಧ್ಯಯನವನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಈ ಕನ್ನಡ ಸಂಸ್ಕೃತಿ ಅಂತಕ್ಕಂಥದ್ದು ದಾವಣಗೆರೆ ವಿಶ್ವವಿದ್ಯಾಲಯದ ಕೆಳಗೆ ಬರ್ತಕ್ಕಂತಹ BA, BSc, BCA, BSW, BFO, BFA ಈ ಥರದ ಕೋರ್ಸ್ಗಳಿಗೆ ಮೊದಲ ಸೆಮಿಸ್ಟರ್ನಲ್ಲಿ ಈ ಪಠ್ಯವನ್ನು ಇಟ್ಟಿದ್ದಾರೆ. ಕನ್ನಡ ಸಂಸ್ಕೃತಿ ಅಂತಕ್ಕಂಥ ಈ ಪಠ್ಯವನ್ನು ಮೂರು ಥೀಮ್ಗಳಲ್ಲಿ ವಿಸ್ತರಿಸಿದ್ದಾರೆ. ಸಂಸ್ಕೃತಿ, ಸಂಪ್ರದಾಯ, ಆಧುನಿಕತೆ ಅಂತೇಳಿ ನಾವು ಕರಿತೀವಿ. ಇವು ಮೂರು ಕೂಡ ಸಕ್ರಿಯವಾಗಿ ಇರ್ತಕ್ಕಂತಹ ಥೀಮ್ಗಳು. ಸಂಸ್ಕೃತಿ ಅಂದ ಕೂಡಲೇ ಉದಾತ್ತ ಲಕ್ಷಣಗಳಿಂದ ಕೂಡಿದ್ದನ್ನು ನಾವು ಸಂಸ್ಕೃತಿ ಅಂತೇಳಿ ಕರಿತೀವಿ ಅಂತೇಳಿ ಹೇಳ್ತಾರೆ. ಸಂಪ್ರದಾಯ ಅಂತಕ್ಕಂಥದ್ದು ಗತಕಾಲದ ಮುಂದುವರಿಕೆಯ ರೂಪವಾಗಿ ಕಾಲಕಾಲಕ್ಕೆ ಮರುಹೊಂದಾಣಿಕೆ ಮಾಡಿಕೊಳ್ಳುತ್ತಲೇ ಉಳಿದು ಬಂದಿರತಕ್ಕಂಥದ್ದನ್ನು ನಾವು ಸಂಪ್ರದಾಯ ಅಂತೇಳಿ ಕರಿತೀವಿ ಅಂತೇಳಿ ನೋಡ್ತೀವಿ. ಆಧುನಿಕತೆ ಅಂತಕ್ಕಂಥದ್ದು ವಿಜ್ಞಾನ ಮೂಲಕ ಬಂದ ವೈಚಾರಿಕತೆಯ ಪ್ರಜ್ಞೆಯನ್ನು ನಾವು ಆಧುನಿಕತೆ ಅಂತೇಳಿ ನಾವು ನೋಡಬಹುದು. ಇಂತಹ ಸಂಸ್ಕೃತಿ, ಸಂಪ್ರದಾಯ, ಆಧುನಿಕತೆ ಎನ್ನುವ ಈ ತ್ರಿವಳಿ ಗ್ರಹಿಕೆಗಳು ನಿರಂತರವಾದ ಪ್ರಕ್ರಿಯೆಯಲ್ಲಿ ಅವು ಜೊತೆಯಾಗಿ ಸಾಕ್ತಾ ಇರ್ತವೆ. ಈ ಸಂಸ್ಕೃತಿ ಅಂತಕ್ಕಂಥದ್ದನ್ನು ನಾವು ಇಂಗ್ಲೀಷ್ನಲ್ಲಿ ಕಲ್ಚರ್ನ ಸಮವಾದಿಯಾಗಿ ನಾವು ಬಳಸ್ತೀವಿ. ಲ್ಯಾಟಿನ್ ಭಾಷೆಯಲ್ಲಿ ಕಲ್ಟ್ ಅಥವಾ ಕಲ್ಟಸ್ ಪದದಿಂದ ಇದು ಬಂದಿರತಕ್ಕಂತಹದ್ದು. ಯಾವುದು? ಕಲ್ಚರ್ ಅಂತಕ್ಕಂತಹದ್ದು. ಗೌರವಿಸು, ಸೇವಿಸು, ನಿಷ್ಠೆ, ಲಕ್ಷ್ಯವಿರಿಸಿಕೋ ಅಂತಕ್ಕಂತಹ ಅರ್ಥಗಳನ್ನು ಇದು ಸೃಜಿಸುತ್ತೆ. ಇಂತಹ ಸಂಸ್ಕೃತಿಯನ್ನು ಕುರಿತು ನಾವು ಮೊದಲಿಗೆ ವ್ಯಾಪಕವಾಗಿ ಅದರ ಕುರಿತು ನಾವು ಮೊದಲಿಗೆ ಚರ್ಚೆ ನಡೆದಿರ್ತಕ್ಕಂಥದ್ದು ಮ್ಯಾಥ್ಯೂ ಅರ್ನಾಲ್ಡ್ ಅವರು 1869ರಲ್ಲಿ ಸಂಸ್ಕೃತಿ ಮತ್ತು ಅರಾಜಕತೆ ಅಂತಕ್ಕಂಥ ತಮ್ಮ ಪಠ್ಯದಲ್ಲಿ ಇದರ ಕುರಿತು ಚರ್ಚೆ ಮಾಡ್ತಾರೆ.
ಕನ್ನಡದಲ್ಲೂ ಕೂಡ ಡಿ.ವಿ. ಗುಂಡಪ್ಪನವರು 1953ರಲ್ಲಿ ಸಂಸ್ಕೃತಿ ಅಂತಕ್ಕಂಥ ಪಠ್ಯದಲ್ಲಿ ಈ ಸಂಸ್ಕೃತಿಯ ರೂಪರೇಷೆಗಳ ಕುರಿತು ಚರ್ಚೆ ಮಾಡ್ತಾರೆ. ಆ ನಂತರದಲ್ಲಿ ಇದು 1964ರಲ್ಲಿ ಒಂದು ಕಲ್ಚರಲ್ ಸ್ಟಡೀಸ್ ಆಗಿ, ಸಂಸ್ಕೃತಿಯ ಅಧ್ಯಯನವಾಗಿ ಇದು ತನ್ನ ಪಥವನ್ನು ವಿಸ್ತರಿಸ್ಕೊಳ್ತಾ ಹೋಗುತ್ತೆ. ಇವತ್ತು ನಾವು ಬೇರೆ ಬೇರೆ ರೀತಿಯ ಅಧ್ಯಯನಗಳನ್ನು ನಾವು ಇವತ್ತು ನೋಡ್ತಾ ಇರ್ಬೋದು. ಇವತ್ತು ಅನೇಕ ನಾವು ದ್ರಾವಿಡ ಸಂಸ್ಕೃತಿಯ ಅಧ್ಯಯನ, ಕನ್ನಡ ಸಂಸ್ಕೃತಿಯ ಅಧ್ಯಯನ, ಭಾಷಾ ಸಂಸ್ಕೃತಿಯ ಅಧ್ಯಯನ, ಜನಪದ ಸಂಸ್ಕೃತಿಯ ಅಧ್ಯಯನ, ಇವತ್ತು ಕಲ್ಚರ್ ಅಂತಕ್ಕಂಥದ್ದು ಬಹಳ ವಿಶಾಲವಾಗಿರ್ತಕ್ಕಂಥ ತನ್ನ ವ್ಯಾಪ್ತಿಯನ್ನು ವಿಸ್ತರಿಸ್ಕೊಂಡಿರ್ತಕ್ಕಂಥದ್ದನ್ನು ನೋಡ್ತೀವಿ. ಹೀಗೆ ಒಂದು ಸಂಸ್ಕೃತಿ ಅಧ್ಯಯನ ಅಂತಕ್ಕಂಥದ್ದು ರಿಚರ್ಡ್ ಹೂಗಾರ್ಟ್ ಅಂತಕ್ಕಂಥವನು ಬ್ರಿಟನ್ ಒಬ್ಬ ವ್ಯಕ್ತಿ 1964ರಲ್ಲಿ ಇದನ್ನು ಒಂದು ಸ್ಟಡೀಸ್ ಆಗಿ ಅಧ್ಯಯನವನ್ನು ಮಾಡ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ಹೀಗೆ ಸಂಸ್ಕೃತಿ ಅಂತಕ್ಕಂಥದ್ದು ಬಹಳ ವಿಶಾಲವಾಗಿರ್ತಕ್ಕಂಥದ್ದು. ಇದರೊಳಗೆ ಸಂಪ್ರದಾಯ, ಆಧುನಿಕತೆ ಅಂತಕ್ಕಂಥವು ಹೇಗೆ ಸ್ಥಿತ್ಯಂತರಗಳಿಗೆ ಒಳಗಾಗಿ ಬೇರೆ ಬೇರೆ ರೂಪಗಳನ್ನು ಪಡ್ಕೊಳ್ತವೆ ಅಂತಕ್ಕಂಥದ್ದನ್ನು ನಾವು ಈ ಪಠ್ಯದಲ್ಲಿ ಬರ್ತಕ್ಕಂತಹ ಸುಮಾರು 16 ಅಧ್ಯಾಯಗಳಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಪ್ರತಿಯೊಂದು ಅಧ್ಯಾಯದ ಒಳಗೂ ಈ ಬಹಳ ಮುಖ್ಯ ಥೀಮ್ ಆಗಿರ್ತಕ್ಕಂಥ ಕನ್ನಡ ಸಂಸ್ಕೃತಿಯ ಸಂಸ್ಕೃತಿ, ಸಂಪ್ರದಾಯ, ಆಧುನಿಕತೆಗಳನ್ನು ನಾವಲ್ಲಿ ಗುರುತಿಸ್ತಾ ಹೋಗ್ಬೋದು. ಇವುಗಳ ಪಲ್ಲಟದಿಂದ ಆಗ್ತಕ್ಕಂತಹ ವ್ಯತ್ಯಾಸಗಳು, ಆ ಸಂಘರ್ಷಗಳನ್ನು ಕೂಡ ನಾವಲ್ಲಿ ಗ್ರಹಿಸ್ಬೋದು. ಆ 16 ಅಧ್ಯಾಯಗಳು ಯಾವುವು ಅನ್ನೋದನ್ನು ನಾವು ಇಂಡೆಕ್ಸ್ ಅಥವಾ ಅದರ ಪರಿವಿಡಿಯನ್ನು ಗಮನಿಸೋದಾದರೆ, ಮೊದಲನೇ ಅಧ್ಯಾಯ ಪಳಿಗಂ ಪಾಪಕ್ ಮಂಜದವರೇ ಗೆಯ್ಯರ್ ಅಂತಕ್ಕಂಥ ಒಂದು ಕಾವ್ಯ ಭಾಗ. ಇದು ನಾಗಚಂದ್ರನ ರಾಮಚಂದ್ರ ಚರಿತ ಪುರಾಣ ಅಂತಕ್ಕಂಥ ಕಾವ್ಯ ಭಾಗದಿಂದ ಆರಿಸ್ಕೊಂಡಿಟ್ಟಿರ್ತಕ್ಕಂತಹ ಪಠ್ಯ. ಇಲ್ಲಿ ನಾಗಚಂದ್ರನ ರಾವಣ ಯಾವ ರೀತಿ ಧೀರನಾಗಿರ್ತಕ್ಕಂಥವನು, ಉದಾತ್ತನಾಗಿರ್ತಕ್ಕಂಥವನು, ಅವನೊಬ್ಬ ಧರ್ಮಭೀರುವಾಗಿ ಇಲ್ಲಿ ಕಾಣಿಸ್ಕೊಳ್ತಾನೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು. ಹಾಗೆ ಎರಡನೇ ಅಧ್ಯಾಯವನ್ನು ಹೋಗುವುದಕ್ಕಿಂತ ಮುಂಚೆ ಇದೇ ಅಧ್ಯಾಯದಲ್ಲಿ ನಾವು ಅವಲೋಕನ ವಿದ್ಯೆ ರಾವಣನಿಗೆ ಯಾವ ರೀತಿ ವಿವೇಕವನ್ನು ಹೇಳುತ್ತೆ ಅಂತಕ್ಕಂಥದ್ದನ್ನು ಕೂಡ ನಾವು ಬಹಳ ಮುಖ್ಯ ಭಾಗವಾಗಿ ನಾವು ಗಮನಿಸಬಹುದು. ಇನ್ನು ಎರಡನೇ ಅಧ್ಯಾಯ ಕೀಳಾರು ಮೇಲಾರು ಅಂತೇಳಿ ನೋಡ್ತೀವಿ. ಇದು ರಾಘವಾಂಕ ಬರೆದಿರ್ತಕ್ಕಂತಹ ಹರಿಶ್ಚಂದ್ರ ಕಾವ್ಯದಿಂದ ಈ ಭಾಗವನ್ನು ತಗೊಂಡಿರ್ತಕ್ಕಂತಹದ್ದು. ಈ ಕಾವ್ಯ ಭಾಗದಲ್ಲಿ ವೀರಬಾಹುಕ ಮತ್ತು ಹರಿಶ್ಚಂದ್ರರ ಸಂಭಾಷಣೆಯ ಸ್ವಾರಸ್ಯವನ್ನು ಹಾಗೂ ಹರಿಶ್ಚಂದ್ರನ ಕುಲನಿಷ್ಠೆ ಮತ್ತು ಸತ್ಯನಿಷ್ಠೆಗಳ ಸಂಘರ್ಷ ಅಂತಕ್ಕಂಥದ್ದು ಈ ಪದ್ಯ ಭಾಗದಲ್ಲಿ ಯಾವ ರೀತಿ ಅನಾವರಣವಾಗಿದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ಇನ್ನು ಮೂರನೇ ಅಧ್ಯಾಯ ಪುಟ್ಟ ವಿಧವೆ ಅಂತಕ್ಕಂಥ ಕವಿತೆಯನ್ನು ಇಟ್ಟಿದ್ದಾರೆ. ದರಾ ಬೇಂದ್ರೆ ಅವರು ಬರೆದಿರ್ತಕ್ಕಂತಹ ಪದ್ಯ. ಇಲ್ಲಿ ಸಂಪ್ರದಾಯ ಮತ್ತು ಆಧುನಿಕತೆಯ ನೋಟಗಳನ್ನು ಪುಟ್ಟ ವಿಧವೆ ಕವಿತೆಯಲ್ಲಿ ಯಾವ ರೀತಿ ಅದು ನಿರೂಪಿತಗೊಂಡಿದೆ, ಯಾವ ರೀತಿಯ ಸಂದರ್ಭಗಳನ್ನು ಇದು ಸೃಷ್ಟಿ ಮಾಡಿದೆ ಅಂತಕ್ಕಂಥದ್ದು ರೀತಿಯಲ್ಲಿ ನಾವಿಲ್ಲಿ ಚರ್ಚೆಯನ್ನು ಮಾಡ್ತೀವಿ. ಇನ್ನು ನಾಲ್ಕನೇ ಅಧ್ಯಾಯ ನಿಸಾರ್ ಅಹಮದ್ ಅವರು ಬರೆದಿರ್ತಕ್ಕಂತಹ ಅಮ್ಮ ಆಚಾರ ನಾನು ಅಂತೇಳಿ ನೋಡ್ತೀವಿ. ಇದರಲ್ಲಿ ಸಂಪ್ರದಾಯಸ್ಥ ಅಮ್ಮನ ನಂಬಿಕೆಯ ವಿರುದ್ಧ ಹೋರಾಡಿದ ಮಗನಿಗೆ ಜಯ ಸಿಕ್ಕುವುದಿಲ್ಲ ಎನ್ನುವುದನ್ನು ಕವಿತೆಯ ಹಿನ್ನೆಲೆಯಲ್ಲಿ ನಾವು ಯಾವ ರೀತಿ ನೋಡಬಹುದು ಅಂತಕ್ಕಂಥದ್ದನ್ನು ಇಲ್ಲಿ ಅವರು ಚರ್ಚೆ ಮಾಡ್ತಾರೆ. ಇನ್ನು ಐದನೆಯ ಅಧ್ಯಾಯ ವೈದೇಹಿ ಅವರು ಬರೆದಿರ್ತಕ್ಕಂಥ ಕವಿತೆ ನೋಡಬಾರದು ಚೀಲದೊಳಗನು. ಅಂದರೆ ಹೆಣ್ಣಿನ ಮನಸ್ಥಿತಿಯನ್ನು, ಸ್ತ್ರೀಲೋಕದ ನಿಗೂಢತೆಗಳನ್ನು ಕುರಿತು ಇಲ್ಲಿ ಚರ್ಚೆ ಆಗುತ್ತೆ. ನೋಡಬಾರದು ಚೀಲದೊಳಗನು ಅಂದರೆ ವ್ಯಾನಿಟಿ ಬ್ಯಾಗಿಗೆ ಸಂಬಂಧಪಟ್ಟ ಹಾಗೆ ಅದನ್ನು ನೋಡುವ ಕುತೂಹಲ ಪುರುಷನಿಗೆ ಏಕೆ ಅಂತೇಳಿ ಅವರು ಪ್ರಶ್ನೆ ಮಾಡ್ತಾರೆ. ಹಾಗಾಗಿ ಇಲ್ಲಿ ನಾವು ಸ್ತ್ರೀಲೋಕದ ನಿಗೂಢಗಳು ಮತ್ತು ಸ್ತ್ರೀಯ ಅಸ್ತಿತ್ವವನ್ನು ಈ ಕವಿತೆ ಹೇಗೆ ತನ್ನ ಅಭಿಪ್ರಾಯವನ್ನು ಇಲ್ಲಿ ವ್ಯಕ್ತಪಡಿಸುತ್ತೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ಇನ್ನು ಆರನೇ ಅಧ್ಯಾಯ ಬೂದಿ ಮಾತ್ರ ಬಲ್ಲದು ಬೇಯುವ ಬಗೆಯೇನು, ಮೂಡ್ನಾಕೂಡು ಚಿನ್ನಸ್ವಾಮಿಯವರು ಬರೆದಿರ್ತಕ್ಕಂಥ ಪದ್ಯ. ಇಲ್ಲಿ ಬಹಳ ಮುಖ್ಯವಾಗಿ ನಾವು ಹೇಗೆ ಶೋಷಣೆಯ ವಿರುದ್ಧ ಹೋರಾಟದ ಅಸ್ತ್ರವಾಗಿ ಕವಿತೆ ಜ್ಞಾನವನ್ನು ಅಸ್ತ್ರವನ್ನಾಗಿ ಬಳಸ್ಕೊಂಡು ಹೇಗೆ ಅದು ಸಹಕಾರಿಯಾಗುತ್ತೆ. ನಾವು ಶೋಷಣೆಯ ವಿರುದ್ಧ ಗೆಲ್ಲಬೇಕು ಅಂತಂದರೆ ಅದಕ್ಕೆ ಒಂದು ದೊಡ್ಡ ಅಸ್ತ್ರ ಯಾವುದು ಅಂದರೆ ನಾವು ಬುದ್ಧಿವಂತರಾಗಬೇಕು, ಅದು ನಮ್ಮ ಅಸ್ತ್ರವಾಗುತ್ತೆ. ಆಗ ನಾವು ಪ್ರಶ್ನೆ ಮಾಡ್ತಕ್ಕಂಥ ಒಂದು ಮನೋಭಾವ ಅಂತಕ್ಕಂಥದ್ದು ಬರುತ್ತೆ ಅಂತೇಳಿ ಇಲ್ಲಿ ಶೋಷಣೆಗೆ ಒಳಗಾಗ್ತಕ್ಕಂಥ ಕೆಲವು ಸನ್ನಿವೇಶಗಳ ಮೂಲಕ ಬಹಳ ಮನೋಜ್ಞವಾಗಿ ಇಲ್ಲಿ ಮೂಡ್ನಾಕೂಡು ಚಿನ್ನಸ್ವಾಮಿಯವರು ಹೇಳಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದು. ಇನ್ನು ಏಳನೇ ಅಧ್ಯಾಯ ಸಾಕಿ ಹೇಳಿದ ಕತೆ ಅಂತೇಳಿ ನೋಡ್ತೀವಿ. ಇದು ಚಿತ್ರದುರ್ಗದವರೇ ಆಗಿರ್ತಕ್ಕಂತಹ ನನ್ನ ಗುರುಗಳು ಹಾಗೂ ಲೇಖಕರು ಆಗಿರ್ತಕ್ಕಂತಹ ಡಾಕ್ಟರ್ ಲೋಕೇಶ್ ಅಗಸನಕಟ್ಟೆ ಅವರು ಬರೆದಿರ್ತಕ್ಕಂಥ ಒಂದು ಪದ್ಯಭಾಗ. ಇಲ್ಲಿ ನಾವು ಸಾಕಿ ಅಂತಂದರೆ ಸಾಕೇತ್ ರಾಜನ್ ಅಂತೇಳಿ ಕರಿತೀವಿ. ಇವನೊಬ್ಬ ಚಿಂತಕ. ಇವನು ಪೊಲೀಸರ ಗುಂಡಿಗೆ ಬಲಿಯಾಗಿರ್ತಕ್ಕಂಥ ಒಬ್ಬ ನಕ್ಸಲೈಟ್. ಇಲ್ಲಿ ಕವಿತೆ ಏನನ್ನ ಹೇಳುತ್ತೆ? ಸಾಕಿಯ ದುರಂತಕ್ಕೆ ಆತ ನಂಬಿಕೊಂಡಿದ್ದಂತಹ ಸೈದ್ಧಾಂತಿಕ ನಿಲುವುಗಳು ಹೇಗೆ ಕಾರಣ ಆದವು?
ಅಹಿಂಸೆ ಮತ್ತು ಹಿಂಸೆಯ ನಡುವಿನ ಆ ದ್ವಂದ್ವದ ವಾದಗಳನ್ನು ಕವಿತೆ ಏನು ಮಾಡುತ್ತೆ ಇಲ್ಲಿ ಚರ್ಚೆ ಮಾಡುತ್ತೆ ಈ ಪಠ್ಯದಲ್ಲಿ. ನೆಕ್ಸ್ಟ್ 8ನೇ ಅಧ್ಯಾಯ ವೆಂಕಟಿಗನ ಹೆಂಡತಿ. ಇದನ್ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಬರೆದಿರ್ತಕ್ಕಂತಹ ಒಂದು ಕತೆ ಇದು. ಈ ಕಥೆಯ ಒಳಗಡೆಗೆ ಮನುಷ್ಯನ ದೊಡ್ಡತನ ಅಂತಕ್ಕಂಥದ್ದು ಸಂಪತ್ತು ಮತ್ತು ಅಧಿಕಾರದಲ್ಲಿ ಇರಲ್ಲ, ಅದು ಎಲ್ಲಿರುತ್ತೆ? ವಿಶಾಲವಾಗಿರ್ತಕ್ಕಂಥ ಹೃದಯ ಮತ್ತು ಮಾನವೀಯ ಮಿಡಿತದಲ್ಲಿರುತ್ತೆ ಅಂತಕ್ಕಂಥದ್ದನ್ನು ವೆಂಕಟಿಗ ಮತ್ತು ಅವನ ಹೆಂಡತಿಯಾಗಿರ್ತಕ್ಕಂತಹ ಆ ರಂಗಿಯ ಪಾತ್ರಗಳ ಬದುಕಿನೊಂದಿಗೆ, ಅವರ ಬದುಕಿನ ಏರಿಳಿತಗಳೊಂದಿಗೆ ಈ ಕತೆ ಅಂತಕ್ಕಂಥದ್ದು ವಿಸ್ತಾರವಾಗಿ ನಮ್ಮೊಳಗೆ ಅನೇಕ ಪ್ರಶ್ನೆಗಳನ್ನು, ಚರ್ಚೆಗಳನ್ನು ಹುಟ್ಟಾಕುತ್ತೆ. ಇನ್ನು 9ನೇ ಅಧ್ಯಾಯ ಬಂದ್ಬಿಟ್ಟು ರೊಟ್ಟಿ, ಪಿ ಲಂಕೇಶ್ ಅವರ ಮತ್ತೊಂದು ಕತೆ. ಪಿ ಲಂಕೇಶ್ ಅವರು ಬರೆದಿರ್ತಕ್ಕಂಥ ಕತೆ ಯಾವುದು? ರೊಟ್ಟಿ ಅಂತೇಳಿ ನಾವು ನೋಡ್ತೀವಿ. ಹಸುವಿನ ತೀವ್ರತೆ ಮನುಷ್ಯನನ್ನು ಯಾವ ರೀತಿ ಅವನನ್ನು ಮೃಗವನ್ನಾಗಿ ಪರಿವರ್ತಿಸುತ್ತೆ ಅಂತಕ್ಕಂತಹ ಒಂದು ಆಶಯವನ್ನು, ಒಂದು ವಸ್ತುವನ್ನು ಇಟ್ಕೊಂಡು ವಿಸ್ತಾರವಾಗಿರ್ತಕ್ಕಂಥ ಒಂದು ಕತೆ ಇದು. ನೆಕ್ಸ್ಟ್ ನಾವು 10ನೇ ಅಧ್ಯಾಯವನ್ನು ಬಸವಿ ಅಂತಕ್ಕಂತಹ ಒಂದು ಕಥೆಯನ್ನು ನೋಡ್ತೀವಿ. ಇದನ್ನು ಬರೆದಿರ್ತಕ್ಕಂಥವರು BT Jahnavi ಅಂತೇಳಿ ನೋಡ್ತೀವಿ. ಹೇಗೆ ಬಸವಿ ಆಗಿರ್ತಕ್ಕಂಥವಳು, ಬಸವಿ ಹೆಸರಿನ ದೇವೇರಿ ಈ ಕಥೆಯ ಭಾಗದಲ್ಲಿ ಅನ್ಯಾಯದ ವಿರುದ್ಧ ಯಾವ ರೀತಿ ಅವಳು ಧ್ವನಿ ಎತ್ತುತ್ತಾಳೆ, ಯಾವ ರೀತಿ ಹೋರಾಟವನ್ನು ಮಾಡ್ತಾಳೆ, ಇವತ್ತಿನ ಈ ಜಗತ್ತು ಅಂತಕ್ಕಂಥದ್ದು ಯಾವ ರೀತಿ ಅಸಹಾಯಕಳು, ಯಾರು ಇಲ್ಲದವಳು ಅಂದರೆ ಅವಳನ್ನು ನೋಡುವ, ಅವಳನ್ನು ಪಡೆಯುವ ನಾನಾ ಮುಖಗಳನ್ನು ಈ ಬಸವಿ ಕಥೆಯ ಒಳಗಡೆಗೆ ಲೇಖಕಿ ಪ್ರಶ್ನೆಗಳನ್ನು ಹಾಕುವ ಮೂಲಕ ನಮ್ಮೊಳಗೆ ಮತ್ತೊಮ್ಮೆ ನಾವು ಇಣುಕಿ ನೋಡ್ತಕ್ಕಂತಹ ಒಂದು ಮನಸ್ಥಿತಿಯ ನಿರ್ಮಾಣವನ್ನು ಈ ಕತೆ ಮಾಡುತ್ತೆ. ಇನ್ನು 11ನೇ ಅಧ್ಯಾಯ ಸುಭದ್ರಕ್ಕ. ಇದು ಸುನಂದ ಪ್ರಕಾಶ ಕಡಿಮೆ ಅವರು ಬರೆದಿರ್ತಕ್ಕಂತಹದ್ದು. ಸುಭದ್ರಕ್ಕನ ಕಥೆಯ ಒಳಗಡೆಗೆ ಮನುಷ್ಯರ ನಡುವಿನ ಸಂಬಂಧಗಳು ಇವತ್ತು ನಶಿಸಿ ಹೋಗ್ತಾ ಇರತಕ್ಕಂತಹ ಈ ಕಾಲಘಟ್ಟದಲ್ಲಿ, ಈ ಆಧುನಿಕತೆಯ ಸಂದರ್ಭದಲ್ಲಿ ಮಾನವೀಯ ಕೊಂಡಿಗಳನ್ನು ಪರಸ್ಪರ ಬೆಸಿತಕ್ಕಂಥದ್ದು, ಬೆಸೆಯುವ ಮೂಲಕ ನಾವು ಹೇಗಿರಬೇಕು ಅಂತಕ್ಕಂಥದ್ದನ್ನು ಈ ಸುಭದ್ರಕ್ಕನ ಕಥೆಯ ಒಳಗೆ ನಾವು ನೋಡ್ಬೋದು. ಒಂದು 70 ವರ್ಷ ದಾಟಿದ ತಂದೆ ತಾಯಿಗಳನ್ನು ಇವತ್ತು ಮಕ್ಕಳು ಯಾವ ರೀತಿ ನೋಡ್ಕೊಳ್ತಾ ಇದ್ದಾರೆ, ಯಾವ ರೀತಿ ನೋಡ್ಕೋಬೇಕು ಅಂತಕ್ಕಂತಹ ಒಂದು ಮಾನವೀಯ ನೆಲೆಯ ಅಂತಃಕರಣದಲ್ಲಿ ರಚನೆಗೊಂಡಿರ್ತಕ್ಕಂಥ ಬಹಳ ಸುಂದರವಾಗಿರ್ತಕ್ಕಂಥ ಹಾಸ್ಯಭರಿತವಾಗಿರ್ತಕ್ಕಂತಹ ಕತೆ. ಆನಂತರದಲ್ಲಿ ನಾವು ಮೂರ್ತಿಯ ಹುಡುಗಾಟ, ಪೂತಿ ನರಸಿಂಹಾಚಾರ್ಯ ಅವರು ಬರೆದಿರ್ತಕ್ಕಂತಹ ಕಥೆಯನ್ನು ನೋಡ್ತೀವಿ. ಇಲ್ಲಿ ವೈದಿಕ ಮನೆಯಲ್ಲಿ ಅಂತರ್ಜಾತಿ ವಿವಾಹ ಹೇಗೆಲ್ಲ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡುತ್ತೆ ಅಂತಕ್ಕಂತಹ ಒಂದು ವಸ್ತುವನ್ನು ಒಳಗೊಂಡಿರ್ತಕ್ಕಂತಹ ಹಾಸ್ಯಭರಿತವಾಗಿರ್ತಕ್ಕಂತಹ ಕತೆ. ಇವತ್ತು ಜಾತಿ ಅಂತಕ್ಕಂಥದ್ದು, ಅಂತರ್ಜಾತಿ ಅಂತಕ್ಕಂಥದ್ದು ಇವತ್ತು ನಮ್ಮ ನಡುವೆ ಯಾವ ರೀತಿ ಕಂದಕಗಳನ್ನು ಸೃಷ್ಟಿ ಮಾಡಿದೆ, ಬಾಯಲ್ಲಿ ಹೇಳಿದಷ್ಟು ಸುಲಭವಾಗಿ ಇವತ್ತದು ನಾವು ಆಚರಿಸ್ತಾ ಇದ್ದೀವ ಅಂತಕ್ಕಂತಹ ಪ್ರಶ್ನೆಗಳನ್ನು ಅದು ನಮ್ಮ ನಡುವೆ ಹುಟ್ಟಾಕುತ್ತೆ. ಇನ್ನು 13ನೇ ಅಧ್ಯಾಯ ದೇವದಾಸಿ ಧರ್ಮ ದೇವರು ಅಂತಕ್ಕಂಥ ಲೇಖನವನ್ನು ಡಾಕ್ಟರ್ ಕಮಲಾ ಹಂಪನ ಅವರು ಬರೆದಿದ್ದಾರೆ. ಈ ಅಧ್ಯಾಯದಲ್ಲಿ ನಾವು ದೇವದಾಸಿ ಪದ್ಧತಿಗೆ ಧರ್ಮವೂ ಕೂಡ ಕಾರಣ ಅಂತಕ್ಕಂಥ ಪ್ರಶ್ನೆಗಳನ್ನು ಅವರು ಎತ್ತುತ್ತಾರೆ ಇಲ್ಲಿ. ಅದ್ರ ಜೊತೆಗೆ ತಲತಲಾಂತರದಿಂದ ಸ್ತ್ರೀ ಶೋಷಣೆ ಅಂತಕ್ಕಂಥದ್ದು ಹೇಗೆ ನಡೀತಾ ಬರ್ತಾ ಇದೆ ಅಂತಕ್ಕಂಥದ್ದನ್ನು ಲೇಖಕಿ ತಮ್ಮ ಈ ಬರಹದಲ್ಲಿ ವ್ಯಕ್ತಪಡಿಸ್ತಾ ಹೋಗ್ತಾರೆ. ಇನ್ನು 14ನೇ ಅಧ್ಯಾಯ ನನ್ನ ಪ್ರೀತಿಯ ಅಂಬಾಸಿಡ್ರು, ಇದು ಕನ್ನಡದ ಹೆಸರಾಂತ ನಿರ್ದೇಶಕರಾಗಿರ್ತಕ್ಕಂತಹ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಬರೆದಿರ್ತಕ್ಕಂತಹ ಲೇಖನ. ಜಾಗತೀಕರಣದ ಈ ಬದುಕಿನೊಳಗೆ ಹೇಗೆ ಈ ಬದುಕು ಅಂತಕ್ಕಂಥದ್ದು ಇವತ್ತು ದುರಂತದ ಕಡೆಗೆ ಸಾಗ್ತಾ ಇದೆ ಅಂತಕ್ಕಂಥದ್ದನ್ನ ಅಂಬಾಸಿಡರ್ ಕಾರಿನ ಒಂದು ಪ್ರತಿಮೆಯ ಮೂಲಕ ಅವರು ವಿಸ್ತರಿಸ್ತಾ ಹೋಗ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ಆನಂತರ 15ನೇ ಅಧ್ಯಾಯ ಕುಮಾರ್ ಉರ್ಫ್ ಜುಂಜಪ್ಪ, ಇದನ್ನು ಬರೆದಿರ್ತಕ್ಕಂಥವರು ಕನ್ನಡದ ಖ್ಯಾತ ವಿಮರ್ಶಕರು, ಬಹಳ ಚಿಕ್ಕ ವಯಸ್ಸಿನಲ್ಲಿ ಅವರು ತೀರೋಗ್ತಾರೆ, DR Nagaraj ಅವರು ಬರೆದಿರ್ತಕ್ಕಂತಹ ಒಂದು ಲೇಖನ. ಈ ಲೇಖನದಲ್ಲಿ ಆಧುನಿಕತೆಯ ಅಬ್ಬರ ಅಂತಕ್ಕಂಥದ್ದು, ಸಂಸ್ಕೃತಿಯ ಆ ಪಲ್ಲಟ ಅಂತಕ್ಕಂಥದ್ದನ್ನು ನಾವು ಆಧುನಿಕ ಹಾಗೂ ಸಂಪ್ರದಾಯದ ಮನಸ್ಸುಗಳ ಸ್ವರೂಪ ಅಂತಕ್ಕಂಥದ್ದು ಇವತ್ತು ಯಾವ ರೀತಿ ವಿಘಟನೆಗೆ ಒಳಗಾಗ್ತಾ ಇದೆ, ಇಲ್ಲಿ ಬರ್ತಕ್ಕಂತಹ ಕೆಲವು ಭಿಕ್ಷುಕರು ಸಂಸ್ಕೃತಿಯ ವಾಹಕರಾಗಿ ಕಾಣ್ತಾ ಕಾಣ್ತಾನೆ ಕೊನೆಗೆ ಅವರು ಕಚಡ ಭಿಕ್ಷುಕರಾಗಿ ಮಾರ್ಪಡ್ತಕ್ಕಂತಹ ಇವತ್ತಿನ ಈ ಸಂಸ್ಕೃತಿ, ಸಂಪ್ರದಾಯ ಮತ್ತು ಆಧುನಿಕತೆಯ ಆ ಮೂರು ಆ ಪ್ರಕ್ರಿಯೆಗಳು ಹೇಗೆ ಸಾಗ್ತವೆ ಅಂತಕ್ಕಂಥದ್ದನ್ನು ಇಲ್ಲಿ ನಾವು ಒಂದು ಸಮುದಾಯದ, ಒಂದು ಬುಡಕಟ್ಟಿನ ಸಮುದಾಯದ ಕುರಿತು ಅಲ್ಲಿ ನಡೀತಕ್ಕಂಥ ಚರ್ಚೆಗಳನ್ನು ಇಲ್ಲಿ ಲೇಖನ ಚರ್ಚೆ ಮಾಡ್ತಾನೆ ನಮ್ಮೊಳಗೆ ಅನೇಕ ಪ್ರಶ್ನೆಗಳನ್ನು ಅದು ಹುಟ್ಟಾಕುತ್ತೆ. ಇನ್ನು ಕೊನೆಯದಾಗಿ 16ನೇ ಅಧ್ಯಾಯ ಸಂಸ್ಕೃತಿಗಳ ಸಂಘರ್ಷ ಅಂತ ಕರಿತೀವಿ. ಡಾಕ್ಟರ್ ಗುರುರಾವ್ ಬಾಪಟ್ ಅವರು ಬರೆದಿರ್ತಕ್ಕಂಥ ಲೇಖನ. ಈ ಲೇಖನದಲ್ಲಿ ಸಾಂಸ್ಕೃತಿಕ ಸ್ಥಿತ್ಯಂತರಗಳನ್ನು, ಅದರ ಸ್ವರೂಪವನ್ನು ಈ ಸಂಸ್ಕೃತಿಗಳ ಸಂಘರ್ಷ ಅಂತಕ್ಕಂಥ ಲೇಖನದಲ್ಲಿ ಯಾವ ರೀತಿ ಕಂಡು ಬಂದಿದೆ, ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಹೀಗೆ 16 ಅಧ್ಯಾಯಗಳಲ್ಲಿ ಕನ್ನಡ ಸಂಸ್ಕೃತಿ ಅಂತಕ್ಕಂಥ ಪಠ್ಯ ವಿಸ್ತಾರವಾಗಿ ಹರಡ್ಕೊಂಡಿದೆ. ಈ ಪಠ್ಯ ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಸ್ಕೃತಿ, ಸಂಪ್ರದಾಯ ಮತ್ತು ಆಧುನಿಕತೆ ಅಂತಕ್ಕಂತಹ ಥೀಮ್ನ ಮೇಲೆ ನಿಂತಿರ್ತಕ್ಕಂಥದ್ದು. ನಾವು ಈ ಥೀಮನ್ನು ಚೆನ್ನಾಗಿ ತಿಳ್ಕೊಂಡ್ರೆ ನಾವು ಆ 16 ಅಧ್ಯಾಯಗಳಲ್ಲಿ ಬರ್ತಕ್ಕಂತಹ ಆ ಪ್ರಮುಖ ಈ ಮೂರು ಥೀಮ್ಗಳು ಯಾವ ರೀತಿಯಲ್ಲಿ ವ್ಯಕ್ತವಾಗಿದ್ದಾವೆ ಅನ್ನೋದನ್ನು ನಾವಿಲ್ಲಿ ತಿಳ್ಕೋಬೋದು. ಮುಂದಿನ ಕ್ಲಾಸಲ್ಲಿ ನಾವು ಈ 16 ಅಧ್ಯಾಯಗಳಲ್ಲಿ ಯಾವುದಾದರೂ ಒಂದು ಅಧ್ಯಾಯವನ್ನು ತಗೊಂಡು ಅದನ್ನು ನಾವು ಚರ್ಚೆ ಮಾಡೋಣ. ನಮಸ್ಕಾರ.